ಏನು ಮಾಡಕತ್ತೀರ? ಓದ್ಕೊಳಕತ್ತೀರ ಇಬ್ರು? ಹ್ಞೂ ಅಮ್ಮ, ನಾನು ಓದ್ಕೊಳತ್ತೀನಿ. ನಂಗೆ ತಿಳಿವಾತ ಅಣ್ಣ ಹೇಳ್ಕೊಡಕತ್ತಾನ. ಹ್ಞೂ ಹ್ಞೂ ಬಡ ಬಡ ಓದ್ಕೊಂಡು ಮಕ್ಕೋರಿ. ಏನ ಹಿಂಗೆ ಓದ್ಕೊಂತ ಓದ್ಕೊಂತ ಕುಂತ್ಬಿಟ್ಟೆ ರಾತ್ರೆಲ್ಲ ನಿದ್ದಿಗೆಟ್ರ ಕಣ್ಣ ಕೆಂಪಾಗ್ಬಿಡ್ತಾವ ಏನ? ಹ್ಞೂ ಅವ್ವ. ಅವ್ವ ಅವ್ವ ಬಾ ಶಾರದಾನ, ಇಲ್ಲೇ ಅದೇನಿ. ಇಲ್ಲಿ ಕೊನೆಗದನ್ ಬಾ, ನೀನು ಕೊನೆಗ. ಹ್ಞೂ ಅವ್ವ, ಅಲ್ಲೇ ಬನ್ನಿ. ಏನು ಮಾಡತ್ತೀರವ್ವ? ಅಲ್ಲಲ್ಲಲ್ಲೇ ಪುಟ್ಟಿಯ ಗುಂಡ್ಯ ಇಲ್ಲೇ ಓದ್ಕೊಳತಾರಲ್ಲ. ಹಾಂ, ಏನು ಇಬ್ರದ್ದು ಓದ್ಕೋ ಜೋರು ನಡ್ದೈತಿ. ಸಾಲಿ ಸುಟ್ಟಿ ಕೊಟ್ಟೈತೆ ಅಕ್ಕ, ಮತ್ ಕುಂತ್ರ ನಾವು ಓದಿದ್ದೆಲ್ಲ ಮರ್ತೆ ಬಿಡ್ತೇವೆ. ಅಕ್ಕ ಓದ್ಕೊಂಡ್ರಾತು, ಇಬ್ರು ಬುಕ್ ತೆಗಿ ಅಂತ ನಿನ್ನೆ ಆಕೆ ಓದ್ಕೊಳಕತ್ತಾಳ, ನಾನು ಓದ್ಕೊಳಕತ್ತೇನಿ. ಆಕಿಗೆ ಲೆಕ್ಕ ಮಾಡ್ಸೋದಿತ್ತ, ಅದಕ್ಕೆ ಬರ್ಸಿರಾತ ಅಂತೇಳಿ ಕುಂತೀನಿ. ಆಕೆ ಗಣಿತ ಬರಲ್ಲ ಅಕ್ಕ. ಆತಾತ್, ಓದ್ರಿ ಓದ್ರಿ ಓದ್ರಿ, ದೊಡ್ಡ ಆಫೀಸರ್ ಆಗ್ಬೇಕು ನೋಡಿ ನೀನು. ಏನು ಪೊಲೀಸ್ ಆಗ್ಬಿಡು ನೀನು. ಕಾಟ ಕೊಡೋರ್ಗೆಲ್ಲ ಡಿಶಮ್ ಡಿಶಮ್ ಅಂತ ಹೊಡಿಯಂತೆ. ನಾನು ಏನಾದ್ರೂ ಪೊಲೀಸ್ ಆದ್ರೆ ಮೊದಲು ನಿಮ್ಮ ಅತ್ತೆ ತಲೆ ಹೊಡಿತೀನಿ ಅಕ್ಕ. ಅಷ್ಟೇ ಮಾಡು. ಹ್ಞೂ ಹ್ಞೂ ನವ, ಹೇಳು ಏನು ಬಂದಿದ್ದು? ಯವ್ವ ಅದು ಏ ಹುಡುಗರು ಓದ್ಕೊರಿ, ನಾ ನೋಡ್ಕೋತ ಕುಂತ್ರಿ ಇಬ್ರು. ಹ್ಞೂ ಅಕ್ಕ. ಯವ್ವ ಮತ್ತು ನನಗೆ 2 ತಿಂಗಳು ಮುಗಿದು 3 ಆಗ್ಬಿತ್ವಿ. ಏನು ಹೇಳತ್ತೀಯ ಮಗಳ? ಎಷ್ಟು ಲಗು? ಚಲೋ ಆತ್ ಬಿಡವ. ಹೋಟೆಲ್ ನಿಂತೆಲ್ಲ ಇದನ್ನ ರೋಗಾತಿಂದ ನೋಡ್ಕೊಳ್ಳೋ ನೀನು. ಆದ್ರೆ ವಾ ನಿಮ್ಮ ಅತ್ತೆಂದು ಬರಬಾರ್ದು ನೋಡಿವ, ಹೆಂಗಾರ ಮಾಡಿ. ಇಲ್ಲವ, ನಿನ್ನಕ್ಕಿ ಬರೋದಿಲ್ಲ. ಯಾಕಂದ್ರೆ ಈಗ ನನ್ನ ಗಂಡ ಎಲ್ಲ ಬದಲಾಗ್ಯಾನ. ಅವ್ರ ಬಗ್ಗೆ ಎಲ್ಲ ಅವ್ರ ಕಳ್ಳಕಂತ್ರಿ ಆಟ ಎಲ್ಲ ಅವ್ನ್ ಗೊತ್ತಾಗೈತಿ. ಹಂಗಾಗಿ ಅವೇನು ಅವ್ರು ಹೊಸಾಬರಿಗೆ ಹೋಗುದಿಲ್ಲ. ಅವ್ರು ಇಲ್ಲಿ ಹೆಂಗೆ ನಮ್ಮ ಮನೆಗೆ ಬರ್ತಾರ? ಬಂದಾರ ಬರ್ಲಿ, ಅವಾಗ ಅವಾಗ ಐತಿವಿ. ಹ್ಞೂ ಚಲೋ ಆತ್ ಬಿಡು ನನ್ನ ಮಗಳ. ಏನಾರು ತಿನ್ಬೇಕನ್ಸರ ಮಾಡ್ಬೇಕನ್ಸರ ಹೇಳ. ಈ ವಿಷಯ ನನಗೆ ನಿನಗೆ ಅಟ್ ಗೊತ್ತು ಬಿಟ್ರೆ ಯಾರಿಗೂ ಹೇಳಕೋಬೇಡ. ಅಡಿಯತನನು ಇದನ್ನ ಸುದ್ದಿನ ಮಾಡೋದು ಬೇಡ. ಎಲ್ಲಿ ಉಸಾಬರಿ ಸುಳ್ಳ ಕುಬ್ಸ ಮಾಡಿ ಕುಬ್ಸ ಮಾಡ, ಅದು ಮಾಡಿ ಇದು ಮಾಡು, ಕೊಂಚಿಗೆ ಒಲಿ ತೊಟ್ಲ ತೊಗೊಂಡ್ ಬಾ, ಎಲ್ಲ ಸಡಗ್ರಿ ಇದಾಕೈತಿ ಏನು? ಹ್ಞೂ ಯವ್ವ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಶಾರದಾನ ಜೀವನದಲ್ಲಿ ಏನೇನು ನಡೆದಿರ್ತಾವಲ್ಲ ಅದನ್ನು ನಾನು ನಿಮ್ಗೆ ಸ್ಟೆಪ್ ಸ್ಟೆಪ್ ತೋರಿಸ್ಕೊಂತ ಹೋಗ್ಬಿಡ್ತೀನಿ. ಯಾಕಂದರೆ ಅದನ್ನು ಎಳ್ಯಾಕತ್ರ ಭಾಳ ಎಳಿಬೇಕಾಕತಿ. ಮುಂದಾಕಿ ಮಕ್ಕಳ ಜೀವನನ ಹೆಂಗಿರ್ತದ ಅನ್ನೋದು ತೋರಿಸ್ಬೇಕಲ್ಲ, ಹಂಗಾಗಿ ಇದು ಮುಂದೆ ಹೋಗ್ಬಿಡ್ತೈತಿ. ಅದಕ್ಕೆ ಫಸ್ಟ್ ಈಗ ಆಕಿಗೆ ಎಷ್ಟು ಮಕ್ಕಳಾಗಿದ್ದು ಎಷ್ಟು ಅದು ಅನ್ನೋದನ್ನು ನಾನು ತೋರಿಸ್ಕೊಂತ ಹೋಗ್ತೀನಿ, ನೋಡ್ಕೊತ ಹೋಗ್ರಿ. ಯವ್ವ ನಾನು ಹೋಗ್ಕನ್ವಿ, ಹೋಗಿ ಅಡುಗೆ ಮಾಡ್ತಾನೆ. ನೀ ಏನ್ರ ಅಟ ಸಾರು ಮಾಡಿ ಕೊಟ್ಬಿಡಿವ. ನಾನು ರೊಟ್ಟಿ ಮಾಡೀನಿ, ಅಟ ಇದನ್ನೈತಿ ಏನದು ಗವಾರ್ಕಾಯಿ ಮುರಿದಿಟ್ಟೇನಿ, ಅವ್ನು ಪಲ್ಯ ಮಾಡಿ ಇದು ಮಾಡಿಬಿಡ್ತೇನೆ. ಅನ್ನ ಅಷ್ಟು ಮಾಡ್ತಾನೆವ, ನೀನು ಅಟ ಏನಾರ ಮಾಡಿರಿ ಕೊಡು. ಹ್ಞೂ ಹ್ಞೂ ಆಯಿತು. ನಾನು ಜುನ್ಕ ಮಾಡೀನಿ, ಕಡ್ಲೆ ಹಿಟ್ಟಿಂದ ಜುನ್ಕ ಮಾಡಿ ತೆಳ್ಳಗೆ ಅದನ್ನ ಮಾಡಿದ್ದೇನೆ. ಅನ್ನ ಮಾಡಿದ್ನಿ ಬಿಸಿದ. ಮತ್ತೇನಿಲ್ಲ, ರೊಟ್ಟಿ ಪಟ್ಟಿ ಮಾಡೋದಿಲ್ವ. ಹರಿಯತ್ತ ರೊಟ್ಟಿ ಬಡ್ದಿದ್ನಿ ಕಂಡಾಪಟ್ಟಿ ರೊಟ್ಟಿ ಅದಾವ ಇನ್ನಟ. ಅದಕ್ಕೆ ನಾ ಏನು ರೊಟ್ಟಿ ಪಟ್ಟಿ ಮಾಡೋದಿಲ್ಲ, ಸುಮ್ಮ ಎಲ್ಲಿದೆಲ್ಲ ನಿಗರ ಹಾಕೊಂತ. ಹ್ಞೂ ಆಯ್ತು.
ಯವ್ವ, ಜುನ್ಕದ ಜೊತೆ ಒಂದಿಟ್ಟು ಕೆಂಪು ಖಾರ ಕೊಟ್ಬೆ, ತಿನ್ನಕ್ಕೆ ಚಲೋ ಆತತಿ. ಯವ್ವ ನನ್ನ ಮಗಳ, ಕೆಂಪು ಖಾರ ಇಲ್ಲ, ಕೆಂಪು ಮೆಣಸಿನ್ಕಾಯಿ ಇದ್ದಿದ್ರೆ ನೀನು ಯಾಕೆ ಕೊಡ್ತಿದ್ನಿ? ಅವ ಇಲ್ಲಲ್ಲ, ಏನು ಮಾಡೋದು? ನನ್ನ ಕಡೆ ಅದಾಗಪ್ಪ, ಪುಟ್ಟಿಗೆ ಕೊಟ್ಟು ಕಸ್ತೀನಿ, ನೀನು ನಂಗೆ ಖಾರ ಕೊಟ್ಕೊಡು. ನಂಗೆ ಕುಟ್ಟೋದಂದ್ರೆ ಬ್ಯಾಸರ ಯವ್ವ, ಅದಕ್ಕೆ. ಹ್ಞೂ ಹ್ಞೂ ಆಯ್ತು ಯವ್ವ, ನಾ ಹೊಕ್ಕೇನಿ. ಇನ್ನು ಇವ್ರ ಕೆಲಸದಿಂದ ಬರೋ ಹೊತ್ತಾತು, ಮತ್ತು ಮನ್ಯಾಗಿಲ್ಲ ಅಂದ್ರೆ ಎಲ್ಲಿ ಹೋಗ್ಯಾಳ ಎಲ್ಲಿ ಹೋಗ್ಯಾಳ ಅಂತಂತಾರ. ಅದಕ್ಕೆ ನಾನು ಹೊಕ್ಕೇನಿ, ನೀನು ನಂಗೆ ಮಾಡಿ ತೊಗೊಂಡು ಬಂದ್ಬಿಡು. ಹ್ಞೂ ಹ್ಞೂ ಆಯ್ತು ತಗೋ, ಹೋಗ. ಅಪ್ಪ ಯವ್ವ, ನಿಮ್ಮಪ್ಪ ಎಲ್ಲಿ ಮನ್ಯಾಗ ಇರ್ತಾನವ? ಬರೀ ಅಡ್ಡಾಡ್ಕೊಂತ ಹೊಕ್ಕಾನ. ಅವ್ನ್ ಒಟ್ಟು ಹೊರಗೆ ಇರ್ಬೇಕ ಯಾವಾಗಾರ ಅಟ್ ಮನ್ಯಾಗ. ಅದು ಒಟ್ಟು ಅವಾಗ ಕಣ್ಣು ಆಪ್ರೇಷನ್ ಆಗಿತ್ತಂತಿದ್ದ, ಈಗ ನೋಡು. ಅಲ್ಲ, ಎಲ್ಲಿಂದ ರೊಕ್ಕ ಕೊಡ್ಲಿ? ಈ ಸದ್ಯ ರೊಕ್ಕ ರೊಕ್ಕ ಅನ್ನಕತ್ತಾರಲ್ಲ, ಏನು ಮಾಡ್ಬೇಕು ಗೊತ್ತಾಗತ್ತು. ಏನು ನನ್ನ ಮಕ್ಕಳು ಹುಟ್ಟು ಯವ್ವ, ಯಾರ್ದಾರ ಏನಾರ ಕಣ್ಗಿನ್ ಬಿದ್ದತ್ತ ನನ್ನ ಮಕ್ಕಳ ಜೀವನದಾಗ. ಆಕೆ ನೋಡ್ರ ಏನೋ ಮಾಡಕ್ಕೆ ಹೋಗಿ ಏನೋ ಮಾಡ್ಕೊಂಡು ಗಂಡ ಹುಚ್ಚಾಗಿ ಮನೆ ಬಿಟ್ಟು ಹೋದ. ಈಕೆ ನೋಡ್ರ ಇಲ್ಲದ ಹೊಲಸ ದಂಧೆಗೆ ಮಾಡ್ಕೊಂಡು ಮನೆ ಬಿಟ್ಟು ಬಂದ್ಲು. ಏನು ಮಾಡೋದೀಗ? ನಾನೇ ಎಲ್ಲಾರ ಓಡ ಹೋಗ್ಬೇಕಂದ್ರೆ ಸುಮ್ಮ ಬಿಟ್ಟು ಕಾಸು ನಾನು ನನ್ನ ಮಗನ ಮನೆಗೆ ಹೋಗ್ಬಿಟ್ನಿ ಅಂದ್ರೆ ಅದಕ್ಕೆ ಯಾವುದು ನಿಗರೇ ಇಲ್ಲ. ಇವ್ರು ಅಲ್ಲೇ ಬಂದು ಬಿಡ್ತಾರಲ್ಲ, ಇವ್ರಿಗೆಲ್ಲೂ ಗೊತ್ತೈತಿ. ಈಗ ನಾ ಇಲ್ಲಿ ಏನಾರ ಇರಲಿಲ್ಲ ಅಂದ್ರೆ ಅಲ್ಲಿ ಬರ್ತಾರೆ ಇವ್ರು. ಬ್ಯಾಡ ಬೇಡ, ನಾ ಇದನ್ನ ಇಲ್ಲೇ ಮುಗಿಸಿ ಹೋಗಬೇಕ. ಈಗ ಎಲ್ಲಿಂದ ರೊಕ್ಕ ಕೊಡಲಿ? ಹಾಂ, ಏನು ಮಾಡಲಿ? ಹೊಟ್ಟೆ ತಿಳಿವಾತಲ್ಲ. ಹಾಂ, ಈ ಎಮ್ಮೆ ಮಾರ್ಲೆ ಆಕಳ ಮಾರ್ಲೆ? ಎಮ್ಮೆ ಬ್ಯಾಡ, ಎಮ್ಮೆ ಗಬ್ಬೈತಿ, ಇಳಿಯಾಕ ಬಂತಂದ್ರೆ ಅಟ್ ಹೆಚ್ಚಿಗೆ ರೇಟ್ ಹೋಕತಿ. ಆಕಳ ಏನು ಗಬ್ಬಿಲ್ಲ ಏನಿಲ್ಲ, ಇದನ್ನ ಮಾರ್ಬಿಡ್ತೇನೆ. ಹ್ಞೂ, ಇದನ್ನ ಮಾರಿನ ಅಂದ್ರೆ ಎಷ್ಟು ರೊಕ್ಕ ಬರ್ತೈತಿ, ಅಷ್ಟು ಕೊಟ್ಬಿಡು ನೀ. ಅಲ್ಲ, ಗಂಟು ಬಿಚ್ಕೊಂಡು ಹೋಗ್ತೇನೆ. ಪಾಪ ಎಷ್ಟು ದಿನದಿಂದ ನಮ್ಮ ಮನೆಗೆ ಹಾಲು ಕೊಡಾಕತ್ತಿತ್ತು. ಈಗಿನ ಇದನ್ನ ಬಿಚ್ಕೊಂಡು ಹೋಗಿ ಇಷ್ಟು ಲಘು ಯಾರಿಗೆ ಮಾರ್ಲವ? ಹಾಂ, ಮೊನ್ನೆ ಆ ಚೆನ್ನಪ್ಪ ಕೇಳಾಕತ್ತಿದ್ದ, ಕೊಟ್ಟು ಬಿಡ್ತಾನಂತ ಕೇಳಿ ಕೊಟ್ಟ ಬಂದಕ್ಕಿಗೆ ರೊಕ್ಕ ಕೊಡ್ತೇನೆ. ಹ್ಞೂ, ನನ್ನ ಮಕ್ಕಳು ಮಾಡ್ರ ಅದಂತಕ ಈಗ ನೋಡಿ ಬಂಗಾರ ಅಂತ ಹಾಲು ಕೊಡ್ತಿತ್ತು, ಎಲ್ಲ ಇದರಿಂದ ಉತ್ಪನ್ನ ಆಕ್ಕಿತ್ತು. ಈಗ ನೋಡಿದ್ರೆ ಇತ್ತು ಮನ್ಯಾಗ ಹಾಲು ಇಲ್ಲ ಏನೂ ಇಲ್ಲ ಆಕತಿ. ಎಮ್ಮೆ ನೋಡ್ರ ಗಬ್ಬೈತಿ, ಹಿಂಡೋದಿಲ್ಲ ಏನಿಲ್ಲ. ಏನು ಮಾಡಲಿ? ಇರಲಿ, ಇನ್ನು ಮತ್ತು ನನ್ನ ಮನೆ ಮಾನ ಮರ್ಯಾದೆ ಹೋಗ್ಬಾರ್ದಂದ್ರೆ ನಾ ಇದನ್ನ ಮಾಡಬೇಕ. ಅಲ್ಲ, ಅಯ್ಯೋ ದೇವ್ರೆ, ನಾನು ಏನೋ ಒಂದು ಸುಳ್ಳು ಹೇಳಿ ಇನ್ನು ಇಲ್ಲೇ ಇದ್ರಾತು ಹೆಂಗಾರ ಮಾಡಿ ಅವ್ರನ್ನ ಕೆಟ್ಟ ಮಾಡ್ಕೆಸ ಇಲ್ಲಿ ಉಳಿದ್ರಾತ ನಾ ಮಾಡಿದ್ನಿ. ಈಗ ನೋಡ್ರಿ ಎಲ್ಲ ನನ್ನ ಕುತ್ತಿಗೆಗೆ ಬಂತಲ್ಲ. ನಾ ಹೆಂಗ ಮಾಡಿ ತಪ್ಪಿಸ್ಕೊಂಡು ಅಲ್ಲಿಂದ ಅವ್ರ ಕೈ ಕಾಲು ಬಿದ್ದು ಅಲ್ಲಿ ಬಿದ್ದು ಇಲ್ಲಿ ಬಿದ್ದು ಬಸ್ ಹತ್ತಿ ಓಡಿ ಬನ್ನಿ. ನೋಡಿರೀಗ ಹಿಂಗಾಗೈತಲ್ಲ ಯವ್ವ, ಏನು ಮಾಡಲಿ? ಏ ಕಲ್ಲಿ, ಯಾಕ್ಲೆ ಇವಂತ ಪೇಪರ್ ತಂದಿದ್ದೀನಿ, ಏನು ಬರ್ದತ್ತಿತ್ರಾಗ? ಏನು ಬರ್ದತ್ತ ಏನೋ ಸುಡುಗಾಡ, ನಿನ್ನ ಗಂಡ ಕೊಟ್ಟು ನೋಡು. ಇವಕ್ಕೆಲ್ಲ ಸಹಿ ಹಾಕಿಸ್ಬೇಕಂತ. ಯಾಕಂದ್ರೆ ನಾಳೆ ನೀ ನನ್ನ ಗಂಡವ ನನ್ನ ಸಂಬಂಧ ಅನ್ನೋಂಗ, ನೀ ಏನು ಅವಂಗ ಸಂಬಂಧ ಇಲ್ಲ ಅನ್ನೋಂಗ ಬರ್ದಾನಂತ ಇದ್ರಾಗ. ನೀ ಬರೀ ಸಹಿ ಅಷ್ಟೇ ಮಾಡ್ಬೇಕಂತ. ಛೇ, ನಾನೇನೇನೋ ಅನ್ಕೊಂಡಿನಿ, ಏನೋ ಆಗೋಯ್ತು, ನನ್ನ ಜೀವನನೇ ಅತಂತ್ರ ಆಗೋಯ್ತು. ಛೇ, ಏನು ಅನ್ಕೋತಿ? ಹಾಂ, ಏನು ಅನ್ಕೋತಿ ನೀನು? ಅಲ್ಲ, ನೆಟ್ಟಗ ಗಂಡ ಮನೆ ಬಾಳೆ ಮಾಡಿದ್ಬಿಟ್ಟು ಯಾವಂದ ಜೋಡಿ ಓಡಿ ಹೋಗೋದು ನಿನಗೆ ಬಿದ್ದಿತ್ತ? ನಿನ್ನ ಮತ್ತೇನ ನೀ ಎದಕ್ಕೆ ಬಂದಿ ಇಲ್ಲಿ? ನೀನು ಗಂಡ ಮನೆ ನೆಟ್ಟಗೆ ಬಾಳೆ ಮಾಡಿದ್ಬಿಟ್ಟು ಇಲ್ಲೇನು ಹೇಳ್ತೀನಕ್ಕೆ ಬಂದಿ? ಹಾಂ, ನಾನು ತಿಂಡಿ ಜಾಸ್ತಿ ಆಗಿತ್ತು, ಅದಕ್ಕೆ ಬಂದೇನಿ ಇಲ್ಲಿ. ನಿಮ್ಮವ್ವ ಮಾಡಿಟ್ರ ಅಡಿಗೆ ಬಂದೇನ ಇಲ್ಲಿ. ಆಕೇನು ಮಾಡಿರ? ಆಕೇನು ಮಾಡ್ತಾಳ? ನಿನ್ನ ಗಂಡ ನೀ ಹೆಂಗೆ ಹೇಳ್ತಿ ಹಂಗೆ ಕುಣಿತಾನ, ಇದು ತೊಗೊಂಡು ಹೋಗಂತ ಕೊಟ್ಲ ಅಟ್ಟ ಅಳಲ ಅಳಲ. ನೀ ಮತ್ತೆ ಹೇಳ್ತೀನಿ ಅಂತ ನಂಗೆ ಮಾಡ್ಕೇಸ್ ಮತ್ತೆ ನನಗೆ ಅನ್ನತ್ತಲ್ಲ, ನೀ ಯಾಕೆ ಮಾಡಿದಿ? ನಿನ್ನ ಗಂಡಿಗೆ ಹುಚ್ಚಿಡ್ದು ಹೋದಲ್ಲ? ಹಾಂ, ಮತ್ತು ಅದನ್ನ ನೀ ಮಾಡಿಲ್ಲನ? ನಂದೇನೋ ನನಗೆ, ನಾ ಏನೋ ನಂದು ಜೀವನ ಇದಕ್ಕತ್ತ ಅವನ ಜೊತೆ ಅಂತ ಹೋದ್ನಿ. ಆದ್ರೆ ಅವನು ಏನು ಮಾಡಿದ್ ಗೊತ್ತೇನು? ಏ ನನ್ನ ಅಲ್ಲಿ ಕರ್ಕೊಂಡೋಗಿ ಏನೋ ಮಾಡಕ್ಕೆ ನಿಂತಿದ್ದ. ಗೊತ್ತಾಗಿ ಓಡ ನಾನು ಹಿಂದೆ ಇಲ್ಲ ಮುಂದೆ ಇಲ್ಲ. ನನ್ನ ಬಂಗಾರ ಒಡವಿ ವಸ್ತ್ರ ಎಲ್ಲ ಹೋತವ. ಅಯ್ಯೋ ಕಣ್ಮಾರ ಮನ್ಮಾರ ನನ್ನ ಜೀವ ಉಳಿತಾನಂತೆ ಓಡ್ಬೇಡಿ, ಇದ್ದದನ್ನೆಲ್ಲ ಕಳ್ಕೊಂಡ್ಬಿಟ್ನಿ. ಉದ್ಧಾರ ಮಾಡಿ ತಗೋ ಬಾಳೆ. ನಾನು ಹಂಗೆ ಮಾಡಿ ಕುಂತು ಗಂಡ ಬಿಟ್ಟು ಬನ್ನಿ. ನಿನಗೆ ಗಂಡ ಎಲ್ಲ ಚಲೋ ಇದ್ರೂ ನೀನು ಇಂಥ ಕೆಲಸ ಮಾಡಿ ಬಂದು ಇಲ್ಲಿ ಕುಂತಿ. ಆತು, ಗಂಡ ಬಿಟ್ಟಾರಂತ ಇಬ್ರು ಮನ್ಯಾಗ ಕುಂತು ಬಿಡೋದೇನು. ನಮ್ಮ ಗಂಡ ಸತ್ತಾಕಿ, ನೀ ಗಂಡ ಬಿಟ್ಟಾಕಿ, ನಾನು ಗಂಡ ಬಿಟ್ಟಾಕಿ, ಬರಬ್ಬರ ಆತ. ಇಲ್ಲ, ನಾ ಯಾಕೆ ಬಿಡ್ಲಿ? ನಾ ಇನ್ನೂ ಒಂದು ಮದುವೆ ಆಗಿ ತೋರಿಸ್ತಾನೆ ನೋಡುವಂತೆ. ನಾ ಯಾಕೆ ಬಿಟ್ಟು ಸುಮ್ಮ ಗಂಡ ಬಿಟ್ಟರಂತ ಕುಂದ್ರಲಿ? ಏನೇನ ಇದನ್ನ ಆಟ ಮಾಡಿದ್ಯಾ? ನೀನು ನಂಗೇನು ಹೋಟೆಲ್ ಅದನ್ನ ಅನ್ಕೊಂಡಿದ್ಯಾ? ಹಾಂ ಹಾಂ, ಒಬ್ಬರನ್ನ ಯಾಕೆ ನಾಲ್ಕು ನಾಲ್ಕು ಮಂದಿ ಒಮ್ಮೆ ಕಟ್ಕೋ. ಯಾರು ಬೇಡ ಅಂದಾರು ಅದಕ್ಕೆ ನಿಂತು ಬಿಟ್ಟಿದಿ. ನನಗೆ ಇದ್ರಾಗ ಸಹಿ ಮಾಡೋದಿಲ್ಲ.
ಇಬ್ಬರು ಅಕ್ಕ ತಂಗಿ ಬರಬ್ಬರದ್ರಿ, ಸಹಿ ಯಾಕೆ ಮಾಡಿದ್ರ? ನಾ ಈಗತ್ತ ಸಹಿ ಮಾಡಲಿ, ಇಲ್ಲಾಂದ್ರೆ ಇಲ್ಲೇ ಸೊನಕ್ಲು ಮುರಿತಾವ. ಇಲ್ಲಾಂದ್ರೆ ನಿಂದ ಮಾನ ಮರ್ಯಾದೆ ಎಲ್ಲ ಬೀದಿಗೆ ಹರಾಜಾಗ್ತೇನೆ. ಇಲ್ಲೂ ನಿನಗೆ ಎಲ್ಲೂ ಅಡ್ಡಾಡಕ್ಕೆ ಮಕ ಇದ್ದಿರ್ಬಾರ್ದು, ಹಂಗೆ ಮಾಡಿ ಹೊಕ್ಕೇನಿ. ಹುಷಾರ್, ಸಹಿ ಮಾಡ. ನಿನಗೆ ನನಗೆ ಏನು ಸಂಬಂಧ ಇಲ್ಲ ಅನ್ನೋ ಕಾಗದ ಪತ್ರ ಅವು. ಹೋಗಿ ತೊಗೊಂಡು ಬಂದ ಅವನು. ಹಾಂ, ಬಾಂಡವು ಅವಕ್ಕೆ ಸಹಿ ಮಾಡಿದಿ ಚಲೋ, ಇಲ್ಲಾಂದ್ರೆ ನೋಡಿ ನೀನು ಏನು ಮಾಡ್ತಾನಂತೇಳಿ.
ಮಾಡ್ತಾನೆ ತಗೋಣ.
ಏನು ಕಟ್ಕೊಂಡು ಹೆಂಡತಿಗತೆ ಮಾತಾಡತ್ತಿಲ್ಲ ನೀ? ಯಾವಾಕಿ ಮಾಡ್ತೇನೆ ತಗೋ ನಾ ಅನ್ನಕ ಮಾಡ್ತೇನೆ ತಗೋರಿ ಅನ್ಬೇಕ. ನಿನಗೆ ನನಗೆ ಯಾವ ಸಂಬಂಧನೂ ಇಲ್ಲ. ರೀ ಹಚ್ಚಿ ಮಾತಾಡ್ಬೇಕು, ಹೊರಗಿನ ಮಂದಿ ನಾವೀಗ. ನಮ್ಮ ಕೆಲಸ ಮುಗಿತನ ಅಷ್ಟೇ ಈ ನಾಯಿಗಳ ಮನ್ಯಾಗ. ಅತ್ತಾದ್ಮೇಲೆ ಈ ನಾಯಿಗಳ ಮನೆಗೆ ಕಾಲಲ್ಲ, ಕಾಲಿಟ್ರು ಸ್ವಚ್ಛಗೆ ತೊಳ್ಕೊಡ್ಬೇಕು ನಾವು. ಅಂಥದ್ದು ಪಿನಾಲ್ ಹಾಕಿ ತೊಳ್ಕೊಂಡ್ರು ಹೋಗೋದಿಲ್ಲ. ಸಗಣಿ ಗಂಜಲ ಹಾಕಿ ಸುದ್ದಿ ಮಾಡ್ಕೊಂಡ್ರು ನಮ್ಮ ದೇಹ ಸುದ್ದಿ ಆಗೋದಿಲ್ಲ. ನಿನ್ನಂಥ ರಾಕ್ಷಸ ಜೋಡಿ ಸಂಸಾರ ಮಾಡಿ ನೀನು ಹೆಂಗದಿ ಅಂತ ಗೊತ್ತಿಲ್ಲ, ನಿನ್ನ ಜೋಡಿ ಸಂಸಾರ ಮಾಡಿಲ್ಲ. ನನ್ನ ಚಪ್ಪಲ್ ತೊಗೊಂಡು ನಾನೇ ಹೊಡ್ಕೋಬೇಕು. ಥೂ, ಎಷ್ಟು ಗಂಜಲ ಹಾಕಿ ನನ್ನ ಗಂಜಲ ನನ್ನ ದೇಹದೊಳಗೆ ಹಾಕಿ ಕುಡಿದು ಸುದ್ದಿ ಮಾಡ್ಕೊಂಡ್ರು ನಾನು ಸುದ್ದಿ ಆಗೋದಿಲ್ಲ.
ಮಾತು ಮಾತ್ಗೂ ಮಾತು ಮಾತ್ಗೂ ಯಾಕೆ ಅವಮಾನ ಮಾಡತ್ತೀರಾ? ಬ್ಯಾಡಲ್ಲ, ಬಿಟ್ಬಿಡ್ರಿ. ಯಾಕೆ ನನ್ನನ್ನು ಅಂದು ಅಂದು ಕೆಟ್ಟ ಮಾಡತ್ತೀರಾ? ನಾನು ಹಾಗೆ ಇರೋದು, ಮೊದಲಿಂದನೇ ಹಾಗೆ ಇದ್ದೀನಿ. ಏನು ಮಾಡ್ತೀರಾ? ನನಗೊಬ್ಬರಲ್ಲ ಇಬ್ಬರಲ್ಲ ನಾಲ್ಕು ಜನ. ನಂಗೆ ಯಾರು ನೋಡಿದ್ರು ಇಷ್ಟ ಆಕಾರೋ ಅವ್ರು ಬೇಕೇ ನಂಗೆ. ಏನು ಮಾಡ್ತೀರಿ?
ಥೂ, ನಿನ್ನ ಜನ್ಮಕ್ಕಿಷ್ಟು ಒಬ್ಬಗ ಗಂಡಗೆ ನಿಂತು ಬಾಳೆ ಮಾಡಲ್ಲ ಅಂದಕ್ಕಿ ಮದುವೆ ಯಾಕೆ ಆಗಬೇಕಾಗಿತ್ತು, ಇರಬೇಕಾಗಿತ್ತು. ಹಾಂ, ಮತ್ತಿನ್ನು ನನ್ನ ಬಾಯಿಗೆ ಅಗದ ಬರ್ತೈತಿ. ಸಂಬಂಧ ಇಲ್ಲ ಅಂದಮೇಲೆ ನೀನು ಸಾವಿರ ನಾನು ಯಾಕೆ ಮಾಡಲಿ? ಏನಾರು ಮಾಡ್ಕೊಂಡು ಹಾಳು ಬಾಯಿ ಬೀಳು. ಆ ಪೇಪರ್ಸ್ ಕೈ ಸಹಿ ಮಾಡು. ನಿಮ್ಮ ಅವ್ವ ತಂದು ಮದುವೆ ಖರ್ಚು ಕೊಟ್ಲು, ನಾವು ಇಲ್ಲಿಂದ ಜಾಗ ಖಾಲಿ ಮಾಡ್ತೀವಿ. ಇಲ್ಲ ಅಂದ್ರೆ ಟೇಷನ್ಗೆ ಹೋಗ್ಬೇಕಾಗತ್ತೆ, ಹುಷಾರು. ಇಲ್ಲ ಮನೆ ಮುಂದೆ ಧರಣಿ ಕೊಂಡಿರ್ಬೇಕಾಗತ್ತೆ ನಾನು ನಮ್ಮವ್ವ.
ಹೋಗಿ ಧರಣಿ ಕುಂದ್ರು, ಯಾರು ಏನು ಕಿತ್ಕೊಳ್ಳೋರದಾರ, ಯಾರು ಏನು ಮಾಡ್ಕೊಳ್ಳೋರ ನಾನು ನೋಡ್ತೀನಿ. ಹಾಂ, ಧರಣಿ ಕುಂತ ನಾನು ಧರಣಿ ಕುಂತ್ರೆ ಇಲ್ಲಿ ಯಾವ ತೋಲಾಂಡಿ ಬರ್ತಾನ?
ಭಾಳ ಮಾತಾಡತಿಲಿ ನೋಡೀಗ, ಒಂದ ಕೊಟ್ಟನೆ ಅಂದ್ರೆ ಮತ್ತಿನ.
ಕೊಡಕ್ ನೀ ಯಾವ, ಕೊಡಕ್ ನೀ ಯಾವ, ನೀ ಏನು ಸಂಬಂಧಿದಿ? ಹಾಂ, ನಾನು ಒಂದ ಕೊಟ್ಟನೆ ಅಂದ್ರೆ ಎಲ್ಲೇ ಹೋಗಿ. ಕಾಗದ ಪೇಪರ್ ಬೇಕಾ? ಕಾಗದ ಪೇಪರು ಕೊಡ್ತಾನೆ, ಮುಸುಡಿಗೆ ಸಹಿ ಮಾಡಿ ಬಿಸಾಕ್ತೀನಿ, ತೊಗೊಂಡು ಹೋಗು.
ಏಯ್, ಜಾಸ್ತಿ ಮಾತಾಡಿ ಹೊಡ್ತಾ ತಿಂತೀಗ.
ಇದನ್ನ ಸಹಿ ಮಾಡಿದ್ಮೇಲೆ ನನಗೆ ನಿನಗೆ ಏನು ಸಂಬಂಧ? ತಗೊಂಡು ನೀನು ನಮ್ಮ ಮನೆ ಬಿಟ್ಟು ರೈಟ್ ಹೇಳ್ಬೇಕು. ನಿಮ್ಮಂತ ಬಂದಿರೋದ್ರಿಂದ ನಮ್ಮನೆ ನಾವು ಗೆಂಜಲ ಹಾಕಿ ಸಗಣಿ ಹಾಕಿ ಸಾರಿಸಿ ತೊಳೆದು ಬಳದು ಸ್ವಚ್ಛ ಮಾಡಬೇಕು. ಥೂ.
ಛೀ, ಮೂರು ಬಿಟ್ಟಿದ್ ನಾಯಿ ಊರಿಗೆಲ್ಲ ಸೀರೆ ಬಿತ್ಕೊಂಡು ನಿಂದ್ರು ಹೆಣ್ಣು ನನ್ನ ಜೊತೆನೇ. ಛೀ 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 ಛೀ. ಸಹಿ ಮಾಡಿ ತೊಗೊಂಡು ಬರಬೇಕು. ಏಯ್ ಶಾಂತಾರೇ, ಸಹಿ ಮಾಡಿಸಿ ತಂದು ಕೊಡಿ ಆ ಹುಡುಗಿ ಕೈಯಲ್ಲಿ, ಆ ಹೆಂಗಸ್ ಕೈಯಲ್ಲಿ.
ನೋಡಪ್ಪ, ಅದು ನಾನು ಮನ್ಯಾಗಿದ್ದು ಈಗ ಹೈನಾ ಕೊಡುವಂಥ ಆಕಳನ ಮಾರಿಬಿಟ್ನಿ. ಅದಕ್ಕೆ ನಮ್ಗೆ ಏನಿಲ್ಲ ಅಂದ್ರೂ ಒಂದು 5,000 ರೂಪಾಯಿ ಬಂದಪ್ಪ, ತೊಗೊಂಬಿಡ್ರಿ. ಇನ್ನು ನಮಗೆ ನಿಮ್ಗೆ ಯಾವ ಸಂಬಂಧನೂ ಇಲ್ಲ. ನನ್ನ ಮಗಳು ಸಾಬರಿಗೆ ಬರಬೇಡ್ರಿ, ಬಿಟ್ಬಿಡ್ರಿ.
ಆತು, ಮೊದಲು ಕೊಡ್ರಿ, ಇಲ್ಲಿಂದ ಜಾಗ ಖಾಲಿ ಮಾಡ್ತಾನ.
ತಗೋರಿ, ಇದ್ರಾಗ 5,000 ರೂಪಾಯಿ ಅದಾವ, ಇವನ್ ತಗೋರಿ. ಇನ್ನು ಮುಂದೆ ಎಲ್ಲೂ ಯಾರ ಮುಂದನೂ ನನ್ನ ಮಗಳ ವಿಷಯ ಹೇಳಕ್ಕೆ ಹೋಗ್ಬೇಡ್ರಿ.
ನಮಗೆ ಅದಕ್ಕೆ ಬೇಕಾಗೈತಿ? ಆ ಥರ ಹೆಸರು ಎತ್ತಿರು ನಮ್ಮ ಬಾಯಿ ತೊಳ್ಕೊಬೇಕಾಕತಿ ಗೆಂಜಲ ಹಾಕೊಂಡು. ಕೊಡ್ರಿ ಮೊದಲು ರೊಕ್ಕನ. ಏಯ್, ಪೇಪರ್ ಸಹಿ ಮಾಡಿಕೊಡು ಮೊದಲು, ಪಟಾನ ಕೊಡು. ಇಲ್ಲಿ ನಿಂತ್ರೆ ಉಸಿರು ಗಟ್ಟತೈತಿ. ಥೂ.
ತಗೊಂಡು ಜಾಗ ಖಾಲಿ ಮಾಡು. ಯಪ್ಪ, ನಾನು ರೊಕ್ಕ ಹೋದವಲ್ಲ, ಏನು ಮಾಡಲಿ? ನೋಡು ಚಂಡಾಳನ್ನ ನೋಡು, ನೀನು ಮಾಡಿದ ಕೆಲ್ಸಕ್ಕೆ ನನಗೆ ಏನು ಮಾಡಬೇಕು ಏನು ಬಿಡಬೇಕು ಅಂತ ತಿಳಿವತ್ತು. ಅಲ್ಲ, ನಮ್ಮ ಇದ್ದದ ಆಕಳನು ಮಾರಿಬಿಟ್ಟು ಇನ್ನು ಅದರದ ಹಾಲು ಹಿಂಡಿ ಡೈರಿಗೆ ಹಚ್ಚಿ ರೊಕ್ಕ ಮಾಡ್ಕೋತೀನಿ. ಈಗ ಏನು ಮಾಡಲಿ ಹೇಳು, ಈಗ ಏನು ಮಾಡಲಿ, ಎಲ್ಲಿ ಹೋಗ್ಲಿ, ಸಂತೆ ಹೆಂಗೆ ಮಾಡ್ಕೊಲಿ? ನಾನಂತೂ ನಿಮ್ಮ ಮನೆ ಮನೆಗೆ ಹೋಗ್ಕನು, ಇಬ್ಬರು ಹಾಳು ಬಾವಿ ಬಿದ್ದು ಸಾಯ್ರಿ. ಯವ್ವ, ನೀವು ಹೋಗ್ಬೇಡ್ಬೆ, ನೀವು ಹೋದ್ರೆ ನಾವು ಹೆಂಗಿರೋದು? ಯವ್ವ ಬೇಡ, ಯವ್ವ ನಿನ್ ಕೈ ಮುಗಿತೀನಿ, ಹೋಗ್ಬೇಡ್ಬೆ. ಹೌದಯ್ಯವ, ನಾನಂತೂ ಬಸರದನಿ, ಮತ್ತು ನೀ ಏನಾರ ಬಿಟ್ಟು ಹೋದೆ ಅಂದ್ರೆ ಇಲ್ಲೇ ಊರ್ಲ್ ಹಾಕೊಂಡು ಸತ್ತು ಬಿಡ್ತಾನ ನೋಡ. ಹಿಂಗೆ ಹೇಳಿ ಅನ್ಸಿದ್ರಿ ಆಡ್ಸ್ಕೊಡ್ರೆ, ನೀವು ಮಾಡಿದ ದಂಧೆಗೆ ನಾನು ಬಸದಾಗೈತಿ. ಏನು ಮಾಡ್ತೀರಿ? ಏ ಕಲ್ಲಿ ಹೋಗು, ಇಡೀ ಮನೆಯೆಲ್ಲ ಸ್ವಚ್ಛ ಮಾಡಿ ಬಡ ಬಡ ಅಡುಗೆ ಮಾಡು, ನಮ್ಮ ಮಕ್ಕಳ ತೆಲ್ಲು ಸತ್ತತಿ. ಸರಿ ಹೇಳ್ರಿ. ಏ ಶಾಂತಿ ನಡೀನಿ, ನೀನು ಇದನ್ನ ಅಡುಗೆಗೆಲ್ಲ ಹೆಂಚಿಡೋಗು, ಆಕಿ ಬರ್ತಾಳೆ ನಡಿ. ಯವ್ವ ನಾನ ಇಲ್ಲ, ನಿನ್ನ ಗಂಡ ಬರ್ತಾನಲ್ಲಿ. ಮನೆ ಮೊದಲೆಲ್ಲ ಬಡ ಬಡ ಸ್ವಚ್ಛ ಮಾಡಿ ಕಸ ಹೊಡೆದು ಎಲ್ಲ ನೀರು ಗೊಜ್ಜಿ ಬಡ ಬಡ ರೊಟ್ಟಿ ಮಾಡಿ ಏನು ಒಗ್ಯಾನ ಪಗ್ಯಾನಿದ್ರು ಒಗ್ಯಾನ ಹೋಗೋದು, ಬಾಂಡೆ ತಿಕ್ಕೋದು, ಎಲ್ಲ ಮನೆ ಚೊಕ್ಕ ಆಗ್ಬೇಕು ನೋಡಿ, ಹಂಗ ತಕ ತಕ ಅನ್ಬೇಕೆಲ್ಲ. ಹಂಗೆ ಮಾಡ್ರಿ, ನಾ ಎದ್ದು ಬರ್ತಾನು, ಉಣ್ಣಾಕ ಕರೀರಿ. ಆತಿವ. ಹಾಂ ನಡಿ. ನೀ ನೋಡು, ಎಲ್ಲ ಉಳ್ಳಾಗಡ್ಡಿ ಹೆಚ್ಚೋದು, ಆಕಿಗೆ ಏನು ಬೇಕು ಅದನ್ನೆಲ್ಲ ಹೆಂಚ್ ಕೊಡೋದು, ಆಕಿಗೆ ಅಡ್ಗೆಗೆ ಏನೇನು ಬೇಕು ಅದನ್ನೆಲ್ಲ ತಾರತಮ್ಯ ಮಾಡಿಟ್ಕೋ. ಆಕೆ ಬಂದ ಕೂಡ ಪಟ ಪಟ ಅಡ್ಗೆ ಮಾಡಿಬಿಡ್ತಾಳೆ. ಅಲ್ಬೇ, ಹೊಟ್ಟಿಲೆ ನನಗೆ ಬಾಣ ಅಂತೀಯಲ್ಲ, ಏನು ಲೋಕದಾಗಿಲ್ಲದ ಹೊಟ್ಟಿಲೇ ಇಲ್ಲ, ಹೋಗಿ ಎದ್ದ ಮಾಡೋಗ. ನೋಡಿ ಅಲ್ಲಿ ನಿಮ್ಮ ಅಣ್ಣನ ಹೆಂಡ್ತಿನ ಹೆಂಗೆ ಮಾಡ್ತಿದ್ಲಂತ. ನಡಿ. ಇವತ್ತು ವಿಡಿಯೋನ ಒಂದೇ ಹಾಕ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋ ಹಾಕಿ ಅಂತ ನಾನು ಕಮೆಂಟ್ ಮಾಡಬೇಡಿ, ಯಾಕಂದ್ರೆ ನಂಗೆ ನೋಡಿದ ತಕ್ಷಣ ಬೇಜಾರು ಅನಿಸುತ್ತೆ, ಎಲ್ಲರೂ ಎಷ್ಟು ಇದನ್ನು ಮಾಡತ್ತಾರ, ಮಿಸ್ ಮಾಡ್ಕೋತಾರ ಅಂತ ಹೇಳಿ. ಆದ್ರೆ ಏನು ಮಾಡಲಿ, ಇವತ್ತು ಶಾವ್ಗೆ ಉಣ್ಣಕ್ಕೆ ಹೋಗ್ಬೇಕಾಗಿತ್ತು. ಇವತ್ತು ನಮ್ಮ ಸಿಸ್ಟರ್ದ ಮನೆ ಎಂಗೇಜ್ಮೆಂಟ್ ಆಯಿತು. ಇವತ್ತು ಶಾವ್ಗೆ ಉಣ್ಣಕ್ಕೆ ಹೋಗ್ತಾ ಇದೀವಿ ಎಲ್ಲರೂ. ಅದಕ್ಕೆ ಬೆಳಗ್ಗೆನೆ ಎದ್ದು ಬೇಗ ಇದಕ್ಕೊಂದು ವಿಡಿಯೋ ತಾಯಿಲ ತಬ್ಲಿ ಒಂದು ಮಾಡ್ಬೇಕು ಅನ್ಕೊಂಡೆ. ತಾಯಿಲ ತಬ್ಲಿ ಅಂತೂ ವೀಡಿಯೋನೇ ಹಾಕಿಲ್ಲ, ಹಾಗಾಗಿ ಅದಕ್ಕೊಂದು ವಿಡಿಯೋ ಹಾಕಬೇಕು ಅಂದ್ಕೊಂಡಿದ್ದೀನಿ. ಅದನ್ನೊಂದು ಹಾಕ್ತೀನಿ, ಮತ್ತು ನಾಳೆ ಬೆಳಗ್ಗೆ ಹಾಕ್ತೀನಿ. ಯಾಕಂದ್ರೆ ಇವತ್ತು ಹೋಗಿ ಬರೋದು ಸಾಯಂಕಾಲ ಆಗ್ಬಿಡ್ತೈತಿ. ಎಲ್ಲ ಗೆಸ್ಟು ಅದಾರ, ಮಲ್ಕೊಂಡಾರ, ಅವ್ರು ಮಲ್ಕೊಂಡಾಗ ಬಂದು ಬಡ ಬಡ ವೀಡಿಯೋ ಮಾಡ್ತಿರ್ತೀನಿ, ಸರಿನಾ? ಎಲ್ಲರಿಗೂ ಬಾಯ್, ಟೇಕ್ ಕೇರ್. ಎಲ್ಲರೂ ನಾನು ಎಷ್ಟು ಮಿಸ್ ಮಾಡ್ಕೋತಾ ಇದ್ರಲ್ಲ ಅವ್ರಿಗೆಲ್ಲರೂ ನಾನು ಕೂಡ ಮಿಸ್ ಮಾಡ್ಕೊತಾ ಇದ್ದೀನಿ. ಊರಿಗೆ ಬಂದಮೇಲೆ ಕಂಟಿನ್ಯೂ ಆಗಿ ಹಾಕ್ತೇನೆ ರೀ. ಇದರಿಂದ ನನಗೂ ಏನು ಎಷ್ಟು ನುಕ್ಸಾನ ಆಗತ್ತೆ ಗೊತ್ತಾ? ವೀಡಿಯೋ ಬಿಟ್ಟು ಬಿಟ್ಟು ವೀಡಿಯೋ ಬಿಟ್ಟು ಮಾಡ್ಕೊತಿದ್ರೆ ನನಗೆ ಅದರಿಂದ ಫಾಯ್ದೆ, ನಿಮಗಿಂತ ಹೆಚ್ಚು ನನಗೆ ಅದರಿಂದ ಫಾಯ್ದೆ ಇರುತ್ತೆ. ವೀಡಿಯೋ ಎಷ್ಟು ಹಾಕ್ತೀನೋ ಅಷ್ಟು ನನಗೆ ಒಳ್ಳೇದಾಗತ್ತೆ ಅಷ್ಟೇ ನಾನು ಹೇಳಬಲ್ಲೆ. ಅದ್ರ ಮೇಲೆ ನೀವು ಅರ್ಥ ಮಾಡ್ಕೋತೀರ. ನಿಮಗೆ ವಿಡಿಯೋ ಹಾಕೋದಕ್ಕಿಂತ ಹೆಚ್ಚು ನಾನು ವಿಡಿಯೋ ಹಾಕೋದ್ರಿಂದ ನನಗೆ ಲಾಭ ಇದೆ. ನಿಮಗೇನು ಪಾಪ ವಿಡಿಯೋ ನೋಡ್ತೀರಾ ಹೋಗ್ತೀರಾ, ಬೇಕಾದ್ರೆ ನನಗೆ ಲಾಭ ಆಗುತ್ತೆ, ಬಿಟ್ಟರೆ ನನಗೆ ನಷ್ಟ ಆಗುತ್ತೆ ಅಷ್ಟೇ. ಹಾಗಾಗಿ ನಾನು ಹಾಕಬೇಕು ಅಂತ ನನಗೆ ಭಾಳ ಆಸೆ ಇರ್ತೈತಿ. ನೋಡಿರಿ, ಏನೇನೂ ಇಲ್ಲ ಹಂಗಾಗೈತೆ ನನಗೆ. ಅದನ್ನು ಮಾಡೋಕೆ ಮಾಡಬೇಕು ಅಂತೀನಿ, ಅದರ ಟೈಮ್ ಸಿಗ್ತಾ ಇಲ್ಲ ಇರೋದ್ರಿಂದ. ಹಾಗಾಗಿ ಟೈಮ್ ಇದ್ದಾಗ ನಾನು ಮಾಡಿ ಮಾಡಿ ಹಾಕ್ತೀನಿ.